ಫ್ರೆಂಡ್ಸ್, ನಾನು ಇವತ್ತು ಈ ಒಂದು ಡಾಕ್ಯುಮೆಂಟ್ರಿಯಲ್ಲಿ ಈ ಸಮಾಜದಲ್ಲಿ ಕೆಲವು ಜನರದ್ದು ಅವರ ಒಂದು ಏನು ಈ ಸಮಾಜದಲ್ಲಿ ಅವರು ಮಾಡುವಂಥ ಕೆಲವೊಂದು ಪಾಪಕೃತ್ಯಗಳಿದೆ, ಅದರ ಬಗ್ಗೆ ಮಾತಾಡ್ತೇನೆ. ನೋಡಿ, ಕೆಲವು ಜನರಿದ್ದಾರೆ, ಅವರು ಏನು ಅಂತಂದರೆ ಇನ್ನೊಬ್ಬರಿಗೆ ಅನ್ಯಾಯ ಮಾಡಲಿಕ್ಕೆ ಇಲ್ಲ ಅವ್ರಿಗೇನಾದರೂ ಉಪದ್ರ ಮಾಡಲಿಕ್ಕೆ ಅವ್ರಿಗೇನು ಕೂಡ ಒಂದು ಫೀಲಿಂಗೇ ಇರೋದಿಲ್ಲ. ಅಂದರೆ ಅದರ ಬಗ್ಗೆ ಯಾವುದೇ ಒಂದು ಸಂಕೋಚ ಆಗಲಿ, ಒಂದು ಇದು ಅದು ಅದರ ಬಗ್ಗೆ ಒಂದು ಪಾಪ ಪ್ರಜ್ಞೆ ಆಗಲಿ, ಅದು ಯಾವುದೂ ಇರೋದಿಲ್ಲ. ಇನ್ನು ಕೆಲವೊಂದು ಅಧಿಕಾರಿಗಳಿದ್ದಾರೆ, ಅದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಲಿರ್ಬೋದು. ಅವರು ಕೆಲವೊಂದು ಅಂದರೆ ಕೆಲವೊಂದು ತುಂಬ ಪವರ್ಫುಲ್ ವ್ಯಕ್ತಿಗಳಿಂದ ಮಾ ಅವರು ಮಾಡುವಂಥ ಕೆಲವೊಂದು ಏನು ಕೆಲವೊಂದು ಇನ್ಫ್ಲುಯೆನ್ಸಿಂದ ಮಾಡುವಂಥ ದುಷ್ಕೃತ್ಯಗಳಿರ್ಬೋದು. ಅದರಿಂದ ಕೆಲವೊಂದು ಪಾಪದ ಒಳ್ಳೆ ಜನರ ಮೇಲೆ ಆಗುವಂಥ ಅನ್ಯಾಯ, ಅದರ ಪಾಪ ಎಷ್ಟು ಅವ್ರಿಗೆ ತಟ್ಟುತ್ತೆ ಅಂತ ಅನ್ನುವಂಥ ಒಂದು ಪಾಪ ಪ್ರಜ್ಞೆ ಅವ್ರಿಗೆ ಇರೋದಿಲ್ಲ. ಇದನ್ನು ನಾನು ಏನಕ್ಕೆ ಹೇಳ್ತೇನೆ ಅಂತಂದರೆ, ಒಂದು ಎರಡು ಮೂರು ದಿವಸದ ಬದುಕು, ಅದರಲ್ಲಿ ನಾವು ಇನ್ನೊಬ್ರಿಗೆ ಅನ್ಯಾಯ ಮಾಡಿಕೊಂಡು, ಇಲ್ಲಾಂತಂದರೆ ನಾವೊಂದು ಅಧಿಕಾರಿ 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 ಒಂದು ಆಫೀಸರ್ಸ್ ಆಗಿದ್ದರೆ ಆ ಟೈಮಲ್ಲಿ ನಾವು ಆದಷ್ಟು ನ್ಯಾಯದ ಪರವಾಗಿ ಮತ್ತು ಒಂದು ಯಾರು ಕಷ್ಟದಲ್ಲಿದ್ದಾರೆ, ಯಾರು ಒಂದು ತುಂಬ ಸಫರ್ ಆಗಿದ್ದಾರೆ ಅಂಥ ಒಂದು ಜನರೊಟ್ಟಿಗೆ ನಾವು ನಿಲ್ಲಬೇಕು. ಇಲ್ಲ ಅವರ ಫುಲ್ಲಿ ಅವರ ಪರವಾಗಿ ನಿಲ್ಲಕ್ಕಾಗಿಲ್ಲ, ನಮ್ಮ ಒಂದು ಕರ್ತವ್ಯವನ್ನು ನಾವು ಮಾಡ್ಕೊಂಡೋದ್ರಾಗುತ್ತೆ. ಅದು ಬಿಟ್ಬಿಟ್ಟು ಅಂದರೆ ಬೇರೆ ಬೇರೆ ಇನ್ಫ್ಲುಯೆನ್ಸಿಂದ ಆಗ್ಬಿಟ್ಟು ಕೆಲವರಿಗೆ ಕೆಲವು ಜನಗಳ ಮೇಲೆ ಮಾಡುವಂಥ ಅನ್ಯಾಯ ಇರ್ಬೋದು. ಸಮಾಜದಲ್ಲಿ ನಾವು ಬದುಕ್ತಾ ಇರ್ತೇವೆ. ಆ ಸಂದರ್ಭದಲ್ಲಿ ನಾವು ಇನ್ನೊಬ್ಬರ ಮೇಲೆ ಒಂದು ಯಾವುದಾದ್ರು ಒಂದು ಹಿಂಗೆ ಅನ್ಯಾಯದ ವಿಷಯಗಳನ್ನ ಮಾಡುವಂಥದ್ದು, ಈ ಥರ ಒಂದು ಪಾಪ ಪ್ರಜ್ಞೆ ಎಷ್ಟೋ ಜನರಿಗೆ ಆಗೋದಿಲ್ಲ. ನಾನು ಅಂಥವ್ರಿಗೆ ಏನು ಹೇಳ್ತೇನೆ ಅಂತಂದರೆ, ನಮ್ಮ ಬದುಕು ಒಂದು ಈ ಪ್ರಪಂಚದಲ್ಲಿ ನಾವೇನು ಸಾವಿರ ವರ್ಷ ಬದುಕಲಿಕ್ಕೆ ಆಗೋದಿಲ್ಲ. ನಮ್ಮ ಬ ನಮ್ಮದು ಲೈಫ್ ಅಂತಂದರೆ ಇಷ್ಟೇ ವರ್ಷಗಳು, ಒಂದು ಅರವತ್ತು ಇಲ್ಲ ಅದರ ಮೇಲೆ ಬದುಕಿದ್ರೆ ಬೋನಸ್ ಅಂತ ಹೇಳ್ಬೋದು. ಆ ಒಂದು ಲಿಮಿಟೆಡ್ ವರ್ಷಗಳು ನಮಗೆ ದೇವರು ಕೊಟ್ಟಿರುವಾಗ ಈ ಪಾಪಗಳನ್ನ ನಾವು ಮಾಡಿ ಮತ್ತು ನಮ್ಮ ಮಕ್ಕಳಿಗೂ ಅದನ್ನು ನಾವು ಬಿಟ್ಟು ಹೋಗ್ಲಿಕ್ಕಾಗುತ್ತಾ? ಸೊ ಅದಕ್ಕೆ ಏನು ಹೇಳ್ತೇನೆ ಅಂತಂದರೆ, ನಿಮಗೆ ಒಬ್ಬರಿಗೆ ಸಹಾಯ ಮಾಡಲಿಕ್ಕೆ ಹೋಗ್ಲಿಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಅನ್ಯಾಯ ಮಾತ್ರ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ನನ್ನ ಒಂದು ಲೈಫಲ್ಲಿ ಅಳವಡಿಸ್ಕೊಂಡಂಥ ಪ್ರಿನ್ಸಿಪಲ್ ಇದು. ಇಲ್ಲಿವರೆಗೂ ನಾನು ಒಂದೇ ಒಂದು ವ್ಯಕ್ತಿಗೂ ಕೂಡ ಅನ್ಯಾಯ ಮಾಡಿಲ್ಲ. ಮತ್ತು ಇನ್ನೊಬ್ಬರಿಗೆ ಒಂದು ಏನಾದರೂ ಉಪದ್ರ ಆಗಬೇಕು, ಇಲ್ಲಾಂದರೆ ಇನ್ನೊಬ್ಬರು ಏನಾದ್ರು ಹಾಳಾಗಬೇಕು, ಅವ್ರಿಗೇನಾದ್ರು ದುಷ್ಕೃತ್ಯಗಳು ಆಗಲಿ ಅಂತ ಅಂದ್ಬಿಟ್ಟು ಯಾವುದೇ ಥರದ ಒಂದು ನಾನು ಯೋಚನೆಗಳನ್ನ ಕೂಡ ಮಾಡಿಲ್ಲ ಇಲ್ಲಿವರೆಗೂ. ಎಷ್ಟೋ ಜನರಿಗೆ ನಾನು ಎಲ್ಪ್ ಮಾಡಿದ್ದೇನೆ. ಎಲ್ಪ್ ಮಾಡೋಕ್ಕಾಗಿಲ್ಲ ಅಂತಂದರೆ ಕೆಲವೊಂದು ಕಡೆ ಅವರಿಗೇನು ನಾವು ಸಪೋರ್ಟ್ ಮಾಡಲಿಕ್ಕಾಗದಂಥ ಪರಿಸ್ಥಿತಿಯಲ್ಲಿ ನಾನಿದ್ದರೆ ಸುಮ್ಮನೆ ಇದ್ದೇನೆ ಹೊರತು ಯಾರದೋ ಒಂದು ಇದರಿಂದ, ಯಾರದೋ ಒಂದು ಇಂಪ್ರೆಸಿಂದ ಅನ್ಯಾಯದ ಪರ ಯಾವಾಗಲೂ ನಿಂತಿಲ್ಲ ಫ್ರೆಂಡ್ಸ್, ನಿಲ್ಲೋದೂ ಇಲ್ಲ. ಯಾಕೆಂತಂದರೆ ನಾವು ಈ ಪ್ರಪಂಚದಲ್ಲಿ ಬದುಕುವಾಗ ಎಷ್ಟಾಗುತ್ತೋ ಅಷ್ಟು ಪುಣ್ಯದ ಕೆಲಸಗಳನ್ನ ಮಾಡಬೇಕು. ಸಹಾಯ ಮಾಡಲಿಕ್ಕಾಗಿಲ್ಲ ಅಂತಂದರೆ ಉಪದ್ರ ಮಾತ್ರ ಮಾಡಬಾರ್ದು, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರ್ದು. ಯಾಕೆಂದರೆ ನಾವು ಅಂದ್ಕೊಳ್ತೇವೆ ನಾವು ಮಾಡಿರುವಂಥ ಏನು ಅನ್ಯಾಯಗಳಿದೆ, ದುಷ್ಕೃತ್ಯಗಳಿದೆ, ಇದು ಯಾರೂ ನೋಡಿಲ್ಲ, ಯಾರಿಗೂ ಗೊತ್ತಾಗಿಲ್ಲ, ಗೊತ್ತಾದರೂ ಅವ್ರಿಗೇನು ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ನಿಮ್ಗೆ ಗೊತ್ತಿರಲಿ, ಎಲ್ಲರಿಗಿಂತ ಮೇಲೆ ಒಂದು ಬಾಸ್ ಇದ್ದಾರೆ, ಅವ್ರಿಗೆಲ್ಲನೂ ಗೊತ್ತಾಗುತ್ತೆ. ನಾವು ಮಾಡಿರುವ ಪ್ರತಿಯೊಂದು ವಿಷಯನೂ, ಈಗ ನಾವು ಏನು ಯೋಚನೆ ಮಾಡ್ತಿದ್ದೇವೆ, ಏನು ಮಾಡ್ತಿದ್ದೇವೆ, ಏನು ಮಾಡಿದ್ದೇವೆ, ಎಲ್ಲ ವಿಷಯಗಳು ಗೊತ್ತಾಗುತ್ತೆ. ಅದಕ್ಕೆಲ್ಲ ಒಂದು ಅವರು ಎಲ್ಲ ಒಂದು ಕ್ಯಾಲ್ಕುಲೇಟ್ ಮಾಡಿ ಎಲ್ಲನೂ ಟೋಟಲ್ ಮಾಡಿ ಇಟ್ಕೊಂಡಿರ್ತಾರೆ. ಅದು ನಮಗೆ ಈ ಜನ್ಮದಲ್ಲಿ ಇಲ್ಲ ಅಂತಂದರೆ ಮುಂದಿನ ಜನ್ಮದಲ್ಲಾದ್ರು ಸಿಗುತ್ತೆ, ಓಕೆನಾ? ಸೊ ನಾನು ಇದ್ರ ಬಗ್ಗೆ ನಾನು ನಮ್ಮ ಫ್ರೆಂಡ್ಸ್ ಹತ್ರನೂ ಹೇಳಿದೆ. ನಮ್ಮ ಕನ್ನಡದಲ್ಲಿ ಒಂದು ಮಲೆ ಮಹದೇಶ್ವರ ಅಂತ ಅಂದ್ಬಿಟ್ಟು ಒಂದು ಮೂವಿ ಇದೆ. ಅದು ನಮ್ಮ ಇಲ್ಲಿ ಮೈಸೂರು ಪಕ್ಕದಲ್ಲಿ ಮಲೆ ಮಹದೇಶ್ವರ ದೇವರ ಮೇಲೆ, ಮಲೆ ಮಹದೇಶ್ವರ ದೇವರ ಒಂದು ಸ್ಟೋರಿ ಇರುವಂಥ ಒಂದು ಮೂವಿ. ಆ ಮೂವಿನ ಒಂದು ಸಲ ನೋಡಿ, ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾರ್ಯಾರು ಏನು ಪಾಪಗಳನ್ನ ಮಾಡಿದರೆ ಏನೇನು ಕಷ್ಟಗಳು ಬರುತ್ತೆ ಅಂತಂದ್ಬಿಟ್ಟು. ಅದಕ್ಕೆ ನಾನು ಹೇಳ್ತೀನಿ ಅಂತಂದರೆ, ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಇನ್ನೊಬ್ಬರಿಗೆ ಸ ಆದಷ್ಟು ಸಹಾಯ ಮಾಡಬೇಕು. ಸಹಾಯ ಮಾಡಲಿಕ್ಕಾಗಿಲ್ವ, ಆಗದಂಥ ಪರಿಸ್ಥಿತಿ ಇದೀವ, ಅನ್ಯಾಯ ಅಂತೂ ಮಾಡೋಕ್ಕೆ ಹೋಗಬಾರ್ದು. Thank you friends.